ನಮಸ್ಕಾರ ಸ್ನೇಹಿತರೆ, Alemaariಯ ಆಧ್ಯಾತ್ಮಿಕ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಆಷಾಢ ಮಾಸದಲ್ಲಿ ಮದುವೆ, ನಿಶ್ಚಿತಾರ್ಥ ಸೇರಿದಂತೆ ಶುಭ ಕಾರ್ಯಗಳನ್ನು ಮಾಡುವುದು ನಿಷಿದ್ಧವಾಗಿದ್ದರೂ ಕೂಡ ಈ ಮಾಸದಲ್ಲಿ ಕೆಲವೊಂದು ಹಬ್ಬಗಳನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಅದರಲ್ಲಿ ಜ್ಯೋತಿರ್ ಭೀಮೇಶ್ವರ ವ್ರತವೂ ಕೂಡ ಒಂದು. ಪ್ರತಿ ವರ್ಷದ ಆಷಾಢ ಮಾಸದ ಕೊನೆಯ ದಿನದಂದು, ಅಂದರೆ ಅಮಾವಾಸ್ಯೆಯ ದಿನದಂದು ಈ ವ್ರತವನ್ನು ಆಚರಿಸಲಾಗುತ್ತದೆ. ಈ ಭೀಮನ ಅಮಾವಾಸ್ಯೆಯ ವ್ರತವನ್ನು ರಾಜ್ಯದ ಒಂದೊಂದು ಭಾಗಗಳಲ್ಲೂ ಕೂಡ ಒಂದೊಂದು ಹೆಸರಿನಿಂದ ಕರೆಯಲಾಗುತ್ತದೆ. ಈ ಒಂದು ವ್ರತ ಶಾಸ್ತ್ರದಲ್ಲಿ ಪತಿ ಸಂಜೀವಿನಿ ವ್ರತ ಎಂದೇ ಪ್ರಸಿದ್ಧವಾಗಿದೆ. ಭೀಮನ ಅಮಾವಾಸ್ಯೆ ಎಂದೇ ಪ್ರಸಿದ್ಧವಾಗಿರುವ ಜ್ಯೋತಿರ್ ಭೀಮೇಶ್ವರ ವ್ರತವನ್ನು ಆಟಿ ಅಮಾವಾಸ್ಯ, ದಿನಸಿ ಗೌರಿ ಪೂಜೆ ವ್ರತ, ಜ್ಯೋತಿಸ್ತಂಭ ಗೌರಿ ವ್ರತ, ಭಂಡಾರದ ಹಬ್ಬ ಎಂದು ಹಲವಾರು ಹೆಸರುಗಳಿಂದ ಕರೆಯಲಾಗುತ್ತೆ. ಭೀಮನ ಅಮಾವಾಸ್ಯೆ ಎಂದರೆ ಪತಿಯ ಪಾದಪೂಜೆ ಮಾಡುವುದಷ್ಟೇ ಎಂಬ ಕಲ್ಪನೆ ಎಲ್ಲರಲ್ಲೂ ಇದ್ದರೂ ಸಹ ಇದಕ್ಕಿಂತ ಮುಖ್ಯವಾಗಿ ಈ ದಿನದಂದು ಶಿವ ಪಾರ್ವತಿಯರನ್ನು ಪೂಜಿಸುವುದು ಬಹಳ ಮುಖ್ಯವಾಗಿದೆ. ಈ ಒಂದು ವ್ರತವನ್ನು ಅವಿವಾಹಿತ ಹಾಗೂ ವಿವಾಹಿತ ಮಹಿಳೆಯರು ಆಚರಿಸುತ್ತಾರೆ. ವಿವಾಹಿತ ಮಹಿಳೆಯರು ಪತಿಯ ದೀರ್ಘಾಯುಸ್ಸು, ಆರೋಗ್ಯ, ಯಶಸ್ಸು, ಸಂತಾನಕ್ಕಾಗಿ ಮಾಡಿದರೆ, ಅವಿವಾಹಿತರು ಶೀಘ್ರ ಕಲ್ಯಾಣ ಹಾಗೂ ಒಳ್ಳೆ ಮನೆ ದೊರೆಯಲಿ ಎಂಬ ಕಾರಣಕ್ಕಾಗಿ ಈ ವ್ರತವನ್ನು ಮಾಡ್ತಾರೆ. ಆಷಾಢ ಮಾಸದ ಆರಂಭದಲ್ಲಿ ತವರು ಮನೆಗೆ ಹೋದ ಹೆಣ್ಣು ಮಕ್ಕಳು ಈ ಒಂದು ಅಮಾವಾಸ್ಯೆಯ ದಿನ ಮತ್ತೆ ಗಂಡನ ಮನೆಗೆ ವಾಪಸ್ಸಾಗಿ ಭೀಮನ ಅಮಾವಾಸ್ಯೆಯ ವ್ರತವನ್ನು ಮಾಡಿ ಮತ್ತೆ ಜೀವನವನ್ನು ಆರಂಭಿಸುತ್ತಾರೆ. ಮದುವೆಯಾದ ನಂತರ ಹೆಣ್ಣು ಮಕ್ಕಳು 5, 9 ಅಥವಾ 16 ವರ್ಷಗಳ ಕಾಲ ಈ ಒಂದು ವ್ರತವನ್ನು ಆಚರಿಸುವುದು ರೂಢಿಯಲ್ಲಿದೆ. ಇನ್ನು ಈ ವ್ರತವನ್ನು ಯಾಕೆ ಆಚರಿಸ್ತಾರೆ, ಇದರ ಹಿಂದಿನ ಕಥೆ ಏನು ಅಂದರೆ, ಶೌನಕಾದಿಗಳು ಸೂತ ಪುರಾಣಿಕರನ್ನ ಕುರಿತು, ಎಲೈ ಪುರಾಣಿಕ ಶಿಖಾಮಣಿಗಳೇ, ಈ ಲೋಕದಲ್ಲಿ ಸ್ತ್ರೀಯು ಯಾವ ವ್ರತವನ್ನು ಆಚರಿಸಿದರೆ ಸೌಭಾಗ್ಯ, ಸೌಮಾಂಗಲ್ಯ, ಸುಖ ಸಂತೋಷಾದಿಗಳನ್ನು ಪಡೆಯಲು ಸಾಧ್ಯ? ಅಂತಹ ವ್ರತವೇನಾದರೂ ಇದ್ದರೆ ಆ ವ್ರತದ ವಿಧಾನವನ್ನು ತಿಳಿಸಿ ಎಂದು ಕೇಳಿಕೊಳ್ಳಲು ಎಲೈ ಭಕ್ತ ಸಂಪನ್ನರಾದ ಶೌನಕಾದಿಗಳೇ, ಕೇಳಿ. ಸೌಮಾಂಗಲ್ಯಾಭಿವೃದ್ಧಿಯನ್ನು ಕೋರುವ ಸ್ತ್ರೀಯರು ಆಷಾಢ ಮಾಸದ ಅಮಾವಾಸ್ಯೆಯ ದಿನ ಪತಿ ಸಂಜೀವನಾರ್ಥವಾಗಿ ಸುಖ ಸಾಮ್ರಾಜ್ಯಪ್ರದವಾದ ಶ್ರೀ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಬೇಕು ಎಂದು ಹೇಳುತ್ತಾರೆ. ಅಲ್ಲದೆ ಈ ಒಂದು ವ್ರತವನ್ನು ನಿಷ್ಠೆಯಿಂದ ಮಾಡಿ ಅದರ ಸಂಪೂರ್ಣ ಫಲವನ್ನು ಪಡೆದಂತಹ ಒಬ್ಬ ಮಹಾಪತಿವ್ರತೆಯ ಇತಿಹಾಸವನ್ನು ನಿಮಗಾಗಿ ನಾನು ಹೇಳುತ್ತೇನೆ ಎಂದು ಕಥೆಯನ್ನು ಪ್ರಾರಂಭಿಸಿದರು. ಪೂರ್ವಕಾಲದಲ್ಲಿ ಸೌರಾಷ್ಟ್ರ ದೇಶವನ್ನು ಆಳುತ್ತಿದ್ದ ವಜ್ರಬಾಹು ಎಂಬ ರಾಜನು ಪತ್ನಿ ಪರಿವಾರ ಸಮೇತನಾಗಿ ಧರ್ಮದಿಂದ ರಾಜ್ಯಭಾರವನ್ನು ಮಾಡುತ್ತಿರುವಾಗ ಈತನಿಗೆ ಒಬ್ಬ ಮಗನು ಜನಿಸುತ್ತಾನೆ. ಆ ಮಗನಿಗೆ ಜಯಶೇಖರ ಎಂದು ನಾಮಕರಣ ಮಾಡಲಾಗುತ್ತದೆ. ಪ್ರೀತಿ ಮಮತೆಯಿಂದ ಮಗನನ್ನು ಸಾಕಿ ಅವನು ಮದುವೆಯ ಪ್ರಾಯಕ್ಕೆ ಬರಲು ದೈವಯೋಗದಿಂದ ಆತ ಮರಣವನ್ನಪ್ಪುತ್ತಾನೆ. ಮಗನ ಸಾವಿನಿಂದ ರಾಜನಿಗೆ ಪುತ್ರ ಶೋಕ ಬಲವಾಗಿ ಆವರಿಸಿ ತನಗೂ ತನ್ನ ಪಿತೃಗಳಿಗೂ ತಿಲೋದಕವನ್ನು ಕೊಡಲು ಯಾರೂ ಇಲ್ಲವಾದರಲ್ಲ ಎಂದು ಯೋಚಿಸಿದ ರಾಜ ಕಡೆಗೆ ಒಂದು ತೀರ್ಮಾನಕ್ಕೆ ಬಂದು, ನನ್ನ ಮಗನ ಶವದ ಜೊತೆ ಮದುವೆಯಾಗಲು ಹೆಣ್ಣು ಕೊಟ್ಟವರಿಗೆ ಕೋಟಿ ದ್ರವ್ಯವನ್ನು ಕೊಡುವುದಾಗಿ ಹೇಳಿ ಪಟ್ಟಣದಲ್ಲೆಲ್ಲ ಡಂಗೂರವನ್ನು ಹೊಡೆಸುತ್ತಾನೆ. ಆ ಪಟ್ಟಣದಲ್ಲಿ ವೇದ ವೇದಾಂಗ ಪಾರಂಗತನಾದ ಸಕಲ ಶಾಸ್ತ್ರ ಪ್ರಾವೀಣ್ಯತೆಯನ್ನು ಹೊಂದಿದ್ದರೂ ದಾರಿದ್ರ್ಯದಿಂದ ಸೋತು ಸುಣ್ಣವಾಗಿದ್ದ ಮಾಧವ ಶರ್ಮನೆಂಬ ಬ್ರಾಹ್ಮಣನಿದ್ದ. ಈತನಿಗೆ 5 ಜನ ಹೆಣ್ಣು ಮಕ್ಕಳು, 9 ಜನ ಗಂಡು ಮಕ್ಕಳಿದ್ದರು. ಈ ಬ್ರಾಹ್ಮಣನ ಹೆಂಡತಿ ಸುಶೀಲೆ. ಪತಿವ್ರತ ಶಿರೋಮಣಿಯಾದ ಈಕೆ ತನಗೆ ಇದ್ದ ಭಾಗ್ಯವನ್ನೇ ದೊಡ್ಡದು ಎಂದು ತಿಳಿದು ಸುಖ ಸಂತೋಷದಿಂದ ಜೀವನವನ್ನು ನಡೆಸುತ್ತಿದ್ದಳು. ರಾಜನ ಆಜ್ಞೆಯಂತೆ ರಾಜಭಟರು ಡಂಗೂರ ಒಡೆದ ಸಂಗತಿ ಮಾಧವ ಶರ್ಮನ ಕಿವಿಗೆ ಬಿದ್ದಿತು. ಈ ವಿಷಯವನ್ನು ತಿಳಿದ ಮಾಧವ ಶರ್ಮ, ಆಹಾ, ನಾನು ಸಕಲ ಶಾಸ್ತ್ರ ಪ್ರಾವೀಣ್ಯತೆಯನ್ನು ಹೊಂದಿದ್ದರೂ ಕೂಡ ತಿನ್ನಲು ಅನ್ನವಿಲ್ಲ, ದಾರಿದ್ರ್ಯ ಆವರಿಸಿದೆ, ಮನೆ ತುಂಬ ಮಕ್ಕಳು, ಸಂಸಾರ ದೊಡ್ಡದಾಗಿದೆ. ಈ ದಾರಿದ್ರ್ಯದ ಸಂಕಟವನ್ನು ಇನ್ನು ನಾನು ಅನುಭವಿಸಲಾರೆ. ನನ್ನ 5 ಜನ ಹೆಣ್ಣು ಮಕ್ಕಳಲ್ಲಿ ಒಬ್ಬಳನ್ನು ಈ ರಾಜಪುತ್ರನಿಗೆ ಕೊಟ್ಟು ಕೋಟಿ ದ್ರವ್ಯವನ್ನು ತೆಗೆದುಕೊಂಡು ಸುಖವಾಗಿ ಜೀವನವನ್ನು ನಡೆಸಬೇಕು ಎಂದು ಯೋಚಿಸುತ್ತಾನೆ. ನಂತರ ಮನೆಗೆ ಬಂದ ಬ್ರಾಹ್ಮಣನು ತನ್ನ ಹೆಂಡತಿ ಸುಶೀಲೆಯನ್ನು ಕರೆದು ತನ್ನ ಅಭಿಪ್ರಾಯವನ್ನು ತಿಳಿಸಲು ಆಕೆ ಸ್ವಲ್ಪ ಸಮಯ ಯೋಚಿಸಿ, ಸ್ವಾಮಿ, ಹೆಣ್ಣು ಮಕ್ಕಳನ್ನು ಕೊಡುವಾಗ ಬಹಳ ಕಷ್ಟಪಟ್ಟು ಉತ್ತಮ ಮನೆಯ ವರನನ್ನು ಹುಡುಕಿ ಅಂತಹವನಿಗೆ ಕನ್ಯಾದಾನ ಮಾಡುವುದು ಲೋಕರೂಢಿ. ಕುಂಟನಿಗೋ ಕುರುಡನಿಗೋ ಮೂಕನಿಗೋ ಯಾರೂ ಹೆಣ್ಣನ್ನು ಕೊಡುವುದಿಲ್ಲ. ಹೀಗಿರುವಾಗ ನೀವು ಹಣದಾಸೆಗೆ ಸತ್ತಿರುವ ರಾಜಪುತ್ರನಿಗೆ ಮಗಳನ್ನು ಕೊಡಬೇಕು ಎನ್ನುತ್ತಿರುವುದು ನ್ಯಾಯವಲ್ಲ ಎಂದು ಬಹಳವಾಗಿ ತಿಳಿ ಹೇಳಿದರೂ ಕೂಡ ಮಾಧವ ಶರ್ಮನು ಹೆಂಡತಿಯ ಮಾತನ್ನು ಲೆಕ್ಕಿಸದೆ ಸತ್ತ ರಾಜಪುತ್ರನಿಗೆ ತನ್ನ ಮಗಳನ್ನು ಕೊಟ್ಟು ವಿವಾಹ ಮಾಡಲು ನಿಶ್ಚಯಿಸಿದನು. ರಾಜನಿಗೆ ಈ ವಿಷಯ ತಿಳಿಯುತ್ತಿದ್ದಂತೆ ಆತನು ಬ್ರಾಹ್ಮಣನಿಗೆ ಕೋಟಿ ದ್ರವ್ಯವನ್ನು ಕೊಟ್ಟು ಅವನ ಮಗಳನ್ನು ಕರೆದುಕೊಂಡು ಹೋಗಿ ಶಾಸ್ತ್ರೋಕ್ತವಾಗಿ ತನ್ನ ಮಗನ ಶವದ ಜೊತೆ ಮದುವೆಯನ್ನು ಮಾಡಿಸಿದನು. ಅನಂತರದಲ್ಲಿ ಶವವನ್ನು ಸಂಸ್ಕಾರ ಮಾಡಲು ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗಿ ಚಿತೆಯನ್ನು ನಿರ್ಮಿಸಿ ಅದರ ಮೇಲೆ ಶವವನ್ನು ಇಟ್ಟು ಸೊಸೆಗೆ ಅಗ್ನಿಸ್ಪರ್ಶ ಮಾಡುವಂತೆ ರಾಜನು ಅಪ್ಪಣೆಯನ್ನು ಮಾಡುತ್ತಾನೆ. ಪತಿಭಕ್ತಿ ಪರಾಯಣೆಯಾದ ಆ ಹುಡುಗಿ ಮನಸ್ಸಿನಲ್ಲಿ ಭಕ್ತಿಯಿಂದ ಮೃತ್ಯುಂಜಯನಾದ ಪರಮೇಶ್ವರನನ್ನು ನೆನೆದು ಅಗ್ನಿಯನ್ನು ಸ್ಪರ್ಶಿಸಲು ಮುಂದಾದಾಗ ಅಗಾಧವಾದ ಮಳೆ ಬಂದು ಲೋಕವೆಲ್ಲ ಜಲಮಯವಾಯಿತೇನೋ ಎಂಬಂತೆ ಎಲ್ಲೆಲ್ಲೂ ನೀರು ತುಂಬಿಕೊಳ್ಳಲು ರಾಜನೂ ಸೇರಿದಂತೆ ಎಲ್ಲರೂ ಶವವನ್ನು ಅಲ್ಲಿಯೇ ಬಿಟ್ಟು ತಮ್ಮ ತಮ್ಮ ಮನೆಗಳಿಗೆ ಹೊರಟು ಹೋಗುತ್ತಾರೆ. ಆ ಹುಡುಗಿ ಮಾತ್ರ ಅಲ್ಲಿಯೇ ಉಳಿದುಕೊಂಡಳು. ಅಮಾವಾಸ್ಯೆಯಾದ ಕಾರಣ ಎಲ್ಲೆಲ್ಲೂ ಗಾಢಾಂಧಕಾರವು ಆವರಿಸಿತ್ತು. ಕಾಡು ಮೃಗಗಳ ಕೂಗು, ನರಿ ಗೂಬೆಗಳ ಶಬ್ದ, ಭೂತ ಪ್ರೇತಾದಿಗಳ ಹಾವಳಿಯೂ ಇರುವ ಭಯಂಕರವಾದ ಸ್ಥಳದಲ್ಲಿ ಒಬ್ಬಂಟಿಯಾಗಿ ಕೊರಗುತ್ತಾ ಆ ಹುಡುಗಿಯು, ಮೃತ್ಯುಂಜಯ ಭಕ್ತವತ್ಸಲ, ಕಾಪಾಡು, ನಿನ್ನ ಹೊರತು ನನಗೆ ಅನ್ಯರಾರೂ ದಿಕ್ಕಿಲ್ಲ. ಎಲೈ ದೇವ, ನಿನ್ನ ದಯೆಯಿಂದ ಮಾರ್ಕಂಡೇಯನು ಪೂರ್ಣಾಯುಷ್ಯವನ್ನು ಪಡೆಯಲಿಲ್ಲವೇ? ರತಿದೇವಿಯು ನಿನ್ನ ದಯೆಯಿಂದ ಸೌಭಾಗ್ಯವನ್ನು ಪಡೆಯಲಿಲ್ಲವೇ? ಅನಾಥಳಾದ ನಾನು ನಿನಗೇನು ಮಾಡಿರುವೆ? ನನ್ನ ಮೇಲೆ ಏಕೆ ನಿನಗೆ ಕರುಣೆಯಿಲ್ಲ? ಇದು ನ್ಯಾಯವೇ ದೇವ ಎಂದು ಪರಿಪರಿಯಾಗಿ ಬೇಡಿಕೊಳ್ಳಲು ದಯಾಳುವಾದ ಪರಮೇಶ್ವರ ಆ ಹುಡುಗಿಯ ಭಕ್ತಿಗೆ ಮೆಚ್ಚಿ ನಂದಿ ವಾಹನವನ್ನು ಏರಿ ಲೋಕಮಾತೆಯಾದ ಪಾರ್ವತಿ ದೇವಿಯ ಜೊತೆ ಕ್ಷಣ ಮಾತ್ರದಲ್ಲಿ ಆ ಹುಡುಗಿಯ ಮುಂದೆ ಪ್ರತ್ಯಕ್ಷನಾಗುತ್ತಾನೆ. ಶಿವನನ್ನು ಕಂಡು ಆ ಹುಡುಗಿಯು ಭಕ್ತಿಯಿಂದ ಕೈಯನ್ನು ಮುಗಿಯಲು ಶಿವನು, ಅಮ್ಮ, ಏಕೆ ನನ್ನನ್ನು ಧ್ಯಾನಿಸುತ್ತಿರುವೆ? ನಿನಗೆ ನನ್ನಿಂದ ಏನಾಗಬೇಕು ಎಂದು ಕೇಳಲು, ಆ ಕನ್ಯೆಯು ಭಕ್ತಿಯಿಂದ ಹರನಿಗೆ ನಮಿಸಿ, ಲೋಕರಕ್ಷಕನಾದ ನೀನು ನನ್ನಲ್ಲಿ ಅನುಗ್ರಹ ಮಾಡಿ ಸ್ತ್ರೀಯರಿಗೆ ಸೌಭಾಗ್ಯ ಸೌಮಾಂಗಲ್ಯಾಭಿವೃದ್ಧಿಕರವಾದ ವ್ರತವನ್ನು ಉಪದೇಶಿಸಬೇಕು ಎಂದು ಪ್ರಾರ್ಥಿಸಲು ಪರಶಿವನು ಆಕೆಗೆ ಸರ್ವೋತ್ತಮವಾದ ಭೀಮೇಶ್ವರ ವ್ರತದ ವಿಧಾನವನ್ನು ನಿನಗಾಗಿ ಹೇಳುವೆನು ಕೇಳು ಎಂದು ಆಷಾಢ ಮಾಸದ ಅಮಾವಾಸ್ಯೆಯ ದಿನ ಮಂಗಳ ಸ್ನಾನವನ್ನು ಮಾಡಿ ಭಕ್ತಿಯಿಂದ ಪೂಜಾಗೃಹವನ್ನು ರಂಗವಲ್ಲಿಯಿಂದ ಅಲಂಕರಿಸಿ ಪೀಠವನ್ನು ಹಾಕಿ ಅದರ ಮೇಲೆ ಅಕ್ಕಿಯನ್ನು ಹರಡಿ ಅಕ್ಕಿಯ ಮೇಲೆ ಓಂ ಶ್ರೀಂ ಎಂದು ಬರೆದು ತುಪ್ಪದಿಂದ ಹಚ್ಚಿರುವ 2 ದೀಪಸ್ತಂಭಗಳನ್ನು ಇಟ್ಟು ಆ ಸ್ತಂಭದಲ್ಲಿ ಉಮಾಸಹಿತನಾದ ನನ್ನನ್ನು ಆವಾಹನೆ ಮಾಡಿ ಜ್ಯೋತಿರ್ ಭೀಮೇಶ್ವರ ವ್ರತ ಎಂದು ಪ್ರಸಿದ್ಧವಾದ ವ್ರತವನ್ನು ಮಾಡು. ಮುಂದುವರೆಸಿ ಶಿವನು, ಎಲೈ ಸಾಧ್ವಿಯೇ, ಈ ವ್ರತವನ್ನು ಮಾಡಬೇಕಾದರೆ ಮೊದಲನೇ ವರ್ಷ 100, ಎರಡನೇ ವರ್ಷ 200, ಮೂರನೇ ವರ್ಷ 300, ಹೀಗೆ ವರ್ಷ ವರ್ಷಕ್ಕೂ 100 ಹೆಚ್ಚಿಸಿ ಕಡುಬನ್ನು ಮಾಡಿ ನೈವೇದ್ಯವನ್ನು ಮಾಡಬೇಕು. ಪ್ರತಿ ವರ್ಷವೂ ಆಷಾಢ ಬಹುಳ ಅಮಾವಾಸ್ಯೆಯ ದಿನ ಈ ವ್ರತವನ್ನು ವಿಧಿವಿಧಾನದಿಂದ ಮಾಡಿ ಭಕ್ತಿಯಿಂದ ಪೂಜಿಸಿ ಬ್ರಾಹ್ಮಣರಿಗೆ ಈಶ್ವರ ಪ್ರೀತ್ಯರ್ಥವಾಗಿ ಮೊದಲನೇ ವರ್ಷ 10, ಎರಡನೇ ವರ್ಷ 20, ಮೂರನೇ ವರ್ಷ 30, ಹೀಗೆ ವರ್ಷದಿಂದ ವರ್ಷಕ್ಕೆ 10ನ್ನು ಹೆಚ್ಚಿಸಿ ಉಪಾಯನ ದಾನ ಮಾಡಿ 9 ವರ್ಷಗಳ ಕಾಲ ಭಕ್ತಿಯಿಂದ ವ್ರತವನ್ನು ಮಾಡಿ 9 ಗಂಟಿನ ದಾರವನ್ನು ಕೈಗೆ ಕಟ್ಟಿಕೊಂಡು ಚಂದ್ರನಿಗೆ ಅರ್ಘ್ಯ ಪ್ರದಾನ ಮಾಡಿ ಬ್ರಾಹ್ಮಣ ಮುತ್ತೈದರಿಗೆ ಭೋಜನ ದಾನ ದಕ್ಷಿಣೆಯನ್ನು ನೀಡಿ ತೃಪ್ತಿಪಡಿಸಿ ಕಥೆಯನ್ನು ಕೇಳಿದ ನಂತರ ಭೋಜನವನ್ನು ಮಾಡಿ ರಾತ್ರಿ ಭಗವಂತನನ್ನು ಧ್ಯಾನಿಸುತ್ತಾ ಆ ದೀಪಸ್ತಂಭಗಳ ಬಳಿಯಲ್ಲಿಯೇ ಮಲಗಬೇಕು. ಈ ವ್ರತವನ್ನು 9 ವರ್ಷಗಳ ಕಾಲ ಮಾಡಿದ ನಂತರ ಉದ್ಯಾಪನೆ ಮಾಡಬೇಕು. ಈ ವ್ರತವನ್ನು ನೀನು ಮಾಡಿದರೆ ನಿನ್ನ ಪತಿಯು ಜೀವಿಸುವುದರಲ್ಲಿ ಯಾವ ಸಂಶಯವೂ ಇಲ್ಲ ಎಂದು ಹೇಳಿ ಪರಮೇಶ್ವರನು ಅದೃಶ್ಯನಾದನು. ಕೂಡಲೇ ಆಕೆಯು ಸಂತೋಷಭರಿತಳಾಗಿ ಮಣ್ಣಿನಿಂದ ದೀಪಸ್ತಂಭವನ್ನು ಮಾಡಿ ಅಲ್ಲಿಯೇ ಇದ್ದ ಆಲದ ಎಲೆಯನ್ನೇ ವೀಳ್ಯದೆಲೆಯನ್ನಾಗಿಸಿ ಹಣ್ಣುಗಳನ್ನು ಅಡಿಕೆಯನ್ನಾಗಿಸಿ ಚಿಗುರು ಗರಿಕೆಯನ್ನು ಹೂಗಳನ್ನಾಗಿ ಮಾಡಿಕೊಂಡು ಮಣ್ಣಿನ ಹುಂಡೆಗಳನ್ನು ಮಾಡಿ ಅದನ್ನೇ ಕಡುಬುಗಳನ್ನಾಗಿ ಮಾಡಿಕೊಂಡು ಭಕ್ತಿಯಿಂದ ಮನಸ್ಸಿನಲ್ಲಿ ಧೂಪ ದೀಪ ನೈವೇದ್ಯ ತಾಂಬೂಲ ದಕ್ಷಿಣೆಗಳನ್ನು ಸ್ಮರಿಸುತ್ತಾ ಏಕಚಿತ್ತದಿಂದ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಿ ಮುಗಿಸಿದಳು. ಆ ಕ್ಷಣವೇ ಆ ವ್ರತದ ಪ್ರಭಾವದಿಂದ ಸತ್ತು ಚಿತೆಯ ಮೇಲೆ ಮಲಗಿದ್ದ ರಾಜಕುಮಾರ ನಿದ್ದೆಯಿಂದ ಏಳುವಂತೆ ಮೇಲೆದ್ದು ಕುಳಿತನು. ಆಗ ಆ ಹುಡುಗಿ ತನ್ನ ಗಂಡ ಜೀವಂತವಾಗಿರುವುದನ್ನು ಕಂಡು ಸಂತಸದಿಂದ ಬಂದು ಆತನ ಪಾದಕ್ಕೆ ನಮಸ್ಕರಿಸಿದಳು. ಬೆಳಗಾಗುವಷ್ಟರಲ್ಲಿ ರಾಜಭಟರು ಅಲ್ಲಿಗೆ ಬಂದು ನೋಡಲು ಈ ವಿಷಯವನ್ನು ತಿಳಿದು ಆಶ್ಚರ್ಯಗೊಂಡು ಈ ವಿಚಾರವನ್ನು ರಾಜನಿಗೆ ತಿಳಿಸಿದರು. ರಾಜನು ಆಶ್ಚರ್ಯ ಮತ್ತು ಸಂತಸಗಳಿಂದ ಅಲ್ಲಿಗೆ ಕೂಡಲೇ ಓಡಿಬಂದು ಸೊಸೆಯನ್ನು ಹೊಗಳಿ ಸೊಸೆ ಮಗನನ್ನು ಅಲಂಕರಿಸಿಕೊಂಡು ಅರಮನೆಗೆ ಕರೆದೊಯ್ದನು. ಅನಂತರ ರಾಜನು ಬಡಬಗ್ಗರಿಗೆ ಅನ್ನ, ಆಹಾರ, ವಸ್ತ್ರಗಳನ್ನು ದಾನ ಮಾಡಿ ಮಾಧವ ಶರ್ಮನನ್ನು ಬಹಳವಾಗಿ ಹೊಗಳಿ ಸನ್ಮಾನಿಸಿದನು. ಈ ಕಾರಣದಿಂದಲೇ ಈ ವ್ರತಕ್ಕೆ ಪತಿ ಸಂಜೀವಿನಿ ವ್ರತ ಎಂದು ಹೆಸರಾಯಿತು. ಸೂತರು ಶೌನಕಾದಿಗಳಿಗೆ ಹೇಳಿದ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡುವವರಿಗೂ, ಈ ಕಥೆಯನ್ನು ಹೇಳುವವರಿಗೂ, ಕೇಳುವವರಿಗೂ, ಓದುವವರಿಗೂ ಸುಖ ಸೌಭಾಗ್ಯ ಉಂಟಾಗಲಿ ಎಂದು ಸೂತರು ಹೇಳಿದರು. ಈ ಕಥೆಯನ್ನು ಕೇಳಿದ ನಿಮಗೆಲ್ಲರಿಗೂ ಆ ಉಮಾಮಹೇಶ್ವರರು ಒಳಿತನ್ನು ಮಾಡಲಿ.